ಇವತ್ತಿನ ಬಿಗ್ ಬಾಸ್ ಅಂತೂ ಭಯಂಕರ ಕ್ರುಯಾಲಿಟಿ ಆಗಿದೆ ಅಂತ ಹೇಳ್ಬೋದು. ಮಾನಸ ಕೆನ್ನೆಗೆ ಹೊಡೆದಿದ್ದಾರೆ ಲಾಯರ್ ಜಗದೀಶ್ ಅವರು. ಹೊಡೆದಂಥ ಫೋರ್ಸಿಗೆ ಮಾನಸ ಕೆಳಗೆ ಬಿದ್ದು ಒದ್ದಾಡ್ತಿದ್ದಾಳೆ. ಇನ್ನು ಇದೇ ಸಂದರ್ಭದಲ್ಲಿ ಬಿಗ್ ಬಾಸ್ನಿಂದನೂ ಕೂಡ ಒಂದು ಧ್ವನಿ ಬರ್ತಿದೆ. ಮೊಟ್ಟ ಮೊದಲ ಬಾರಿಗೆ ಟಾಸ್ಕ್ ಆಡೋ ಸಮಯದಲ್ಲಿ ಟಾಸ್ಕ್ ಬಗ್ಗೆ ಮಾತಾಡ್ತಾ ಹಾಗೆ ಇವ್ರು ಆಡ್ತಿರೋದು ಆಕ್ರೋಶ ವೇಷವಾಗಿ ನೋಡಿ, ಇಲ್ಲಿ ಯಾರು ದ್ವೇಷಿಗಳಲ್ಲ, ಸ್ವಲ್ಪ ಮನುಷ್ಯತ್ವ ಇಟ್ಕೊಂಡು ಆಟ ಆಡೋದನ್ನು ಕಲಿಬೇಕು, ಮನುಷ್ಯತ್ವ ಬಿಟ್ಟು ಇಷ್ಟು ಮಟ್ಟಿಗೆ ನಡಿಬಾರ್ದು ಅಂತ ಹೇಳಿ ಇದೇ ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ, ಅಂದರೆ ಇಷ್ಟು ಹತ್ತು ಸೀಸನ್ಗಳಲ್ಲೂ ನಡೀತಿರೋಂಥ ಗಲಾಟೆ ಈ ಥರ ನಡೀತದೆ. ಹಾಗೆ ಕೈ ಕೈ ಮಿಲಾಯಿಸಿ ಹೊಡೆದಾಡ್ತಿದ್ದೀರಲ್ಲ, ನೀವೇನು ಮನುಷ್ಯರ ಅಂತ ಹೇಳಿ ಬಿಗ್ ಬಾಸ್ ಮರು ಪ್ರಶ್ನೆ ಮಾಡುವಂಥ ಸ್ಥಿತಿ ಎದುರಾಗಿದೆ ಅಂತಂದರೆ ಇನ್ನು ಯಾವ ಮಟ್ಟಿಗೆ ಬರೀ ಶುರುವಾಗಿ ನಾಲ್ಕನೇ ದಿನಕ್ಕೆ ಇಷ್ಟು ದೊಡ್ಡ ಮಟ್ಟಿಗೆ ಇದಾಗಿದೆ. ಇನ್ನೊಂದು ಕಡೆ ಶಿಶಿರ್ ಹೊಡೆತ ತಿಂದು ಜ್ಞಾನ ತಪ್ಪಿ ಬಿದ್ದಿದ್ರೆ, ಮತ್ತೊಂದು ಕಡೆ ಮಾನಸನು ಕೂಡ ಲಾಯರ್ ಜಗದೀಶ್ ಕೆನ್ನೆಗೆ ಹೊಡೆದಂಥ ಪರಿಣಾಮವಾಗಿ ಜ್ಞಾನ ತಪ್ಪಿ ಬಿದ್ದಿದ್ದಾರೆ. ಇದು ಮುಂದೆ ಇನ್ನು ಯಾವ ಹಂತ ಪಡೆದುಕೊಳ್ಳುತ್ತೆ, ಇದಕ್ಕೂ ಕ್ರುಯಾಲಿಟಿಯಾಗಿ ನಡೆಯುತ್ತಾ ಇನ್ನುವೇ? ಇನ್ನು ನಾಲ್ಕೇ ದಿನಕ್ಕೆ ಇಷ್ಟೊಂದು ಆಕ್ರೋಶವಾಗಿ ನಡೀತಾ ಇರೋದು ನೋಡಿದ್ರೆ ಎಲ್ಲರೂ ಕೂಡ ಒಳ್ಳೆ ದ್ವೇಷಿಗಳಾಡ್ದಂಗೆ ಆಡ್ತಿದ್ದಾರೆ. ನಿಜಕ್ಕೂ ಇದೊಂದು ಭಯಾನಕ ಸೀರೀಸ್ ಅಂತಲೇ ಕೂಡ.